ಎಲ್ರಿಗೂ ನಮಸ್ಕಾರ. ಶ್ರೀರಂಗಪಟ್ಟಣ ತಾಲೂಕು ನಮ್ಮೂರು ನೇರಳೆಕೆರೆಯಲ್ಲಿ ಪ್ರತಿ ವರ್ಷವೂ ಅಯ್ಯಪ್ಪ ಸ್ವಾಮಿಗೆ ಸಂಕ್ರಾಂತಿ ಹಬ್ಬ, ಶಿವರಾತ್ರಿ ಹಬ್ಬ, ಯುಗಾದಿ ಹಬ್ಬ ಈ ರೀತಿ 3-4 ಬ್ಯಾಚ್ ಮಾಡ್ಕೊಂಡು ಅಯ್ಯಪ್ಪಂಗೆ ಮಾಲೆ ಹಾಕ್ಸ್ಕೊಂಡು ಹೋಗುವಂಥದ್ದು ಪ್ರತಿದಿನ ನಡ್ಕೊಂಬತ್ತದೆ. ಪ್ರತಿ ವರ್ಷವೂ ಕೂಡ ಅಯ್ಯಪ್ಪ ಸ್ವಾಮಿಗೆ, ಗಣೇಶನಿಗೆ, ಷಣ್ಮುಖ ಸ್ವಾಮಿಗೆ ಮೂರು ದೇವರಿಗೂ ಕೂಡ ಒಳ್ಳೆ ಮಂಟಪ ಮಾಡಿ ಅದರಲ್ಲಿ ಬಾಳೆದಿಂಡಲ್ಲಿ ಈ ಥರ 18 ಮೆಟ್ಲು ಥರ ಮಾಡಿ ದೀಪ ಹಚ್ಚಿ, ಅಯ್ಯಪ್ಪ ಸ್ವಾಮಿಗೆ ಈ ಥರ ಮೆಟ್ಲು ಮಾಡಿ ಅದಕ್ಕೆ ದೀಪ ಹಚ್ಚಿ ತುಂಬ ಅಚ್ಚುಕಟ್ಟಾಗಿ ಪ್ರತಿ ವರ್ಷವೂ ವರ್ಷದಿಂದ ವರ್ಷಕ್ಕೆ ಚೆನ್ನಾಗಿ ಮಾಡ್ಕೊಬತ್ತವ್ರೆ. ಸ್ವಾಮಿ, ಎಷ್ಟು ಸಲ ಹೋಗಿದ್ದೀರಿ ನೀವು?
ನಾನು ಒಂದು 10 ಸರಿ ಹೋಗಿನಿ ಸ್ವಾಮಿ. ಪ್ರತಿಯೊಬ್ಬರಿಗೂ ಅಚ್ಚುಕಟ್ಟಾಗಿ ಚೆನ್ನಾಗಿ ಭಗವಂತ ಆರೋಗ್ಯ ಭಾಗ್ಯ ಕೊಟ್ಕೊಂಡು ಚೆನ್ನಾಗಿ ಮಡಗ್ಲಿ ಅಂತ ಕೇಳ್ಕೊತೀನಿ. ಸ್ವಾಮಿಯೇ ಶರಣಮಯ್ಯಪ್ಪ.
ಶಬರಿಮಲೆಗೆ ಹೋಗೋದಕ್ಕಿಂತ ಮುಂಚಿತವಾಗಲೇ 3ರಿಂದ 5 ದಿವಸ ಅವರ ಹಳ್ಳಿಗಳಲ್ಲೇ ಮಾಲೆ ಹಾಕ್ಸ್ಕೊಂಡು ಅಲ್ಲಿ ಕನ್ಯಾ ಪೂಜೆ ಮಾಡಿ, ಭಜನೆ ಮಾಡಿ, ಬಂದ ಜನಕ್ಕೆಲ್ಲ ಹಳ್ಳಿ ಜನಕ್ಕೆ ಊಟ ಹಾಕಿ ಆ ಒಂದು ಕಾರ್ಯಕ್ರಮ ಮಾಡಿ ನೋಡೋದೇ ಒಂದು ಚಂದ.
ತಿರುಪಡಿ ಶರಣ ಪೊನ್ನಯ್ಯಪ್ಪ.
ಬೂಂದಿ ಪಾಯಸ.
ಎತ್ ನೋಡಿ ಗಟ್ಟಿದ್ದ.
All members smile please yeah.
ಈ ಸಂಭ್ರಮವನ್ನು ಕೇಳಿದವರಿಗೂ, ನೋಡಿದವರಿಗೂ, ಊಟ ಮಾಡಿದವರಿಗೂ ಭಗವಂತ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ, ಪ್ರೇಮ್ ಕುಮಾರ್, ನೇರಳೆಕೆರೆ, ಮಂಡ್ಯ. ಎಲ್ರಿಗೂ ನಮಸ್ಕಾರ.